ಹಾಯ್, ನಮಸ್ಕಾರ, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮದಾರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಇವತ್ತಿನ ಬ್ಲಾಗಲ್ಲಿ ಎಷ್ಟು ಎಡವಟ್ಟುಗಳು ಮಾಡೀನಿ, ಎಲ್ಲೆಲ್ಲಿ ದಾರಿಗಳನ್ನ ಮಿಸ್ ಮಾಡ್ಕೊಂಡಿನಿ ಅಂತ ನಿಮಗೆ ಹೇಳ್ತೀನಿ. ಯಾಕಂದರೆ ಈಗ ನಾವು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕು. ಆಧಾರ್ ಕಾರ್ಡ್ ಚೇಂಜ್ ಅಲ್ಲ, ಆಧಾರ್ ಕಾರ್ಡಲ್ಲಿ ಹೆಸರು ಚೇಂಜ್ ಮಾಡಿಸ್ಬೇಕು. ಪೂರ್ತಿ ಹೆಸರಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರೋದ್ರಿಂದ ಅದನ್ನು ಚೇಂಜ್ ಮಾಡ್ಸೋಕ್ಕೆ ಇಷ್ಟೆಲ್ಲ ನರ್ಕ ಅನುಭವಿಸ್ತಾ ಇದ್ದೀವಿ. ಇನ್ನೇನಾದರೂ ಆಧಾರ್ ಕಾರ್ಡಲ್ಲಿ ಹೆಸರು ಚೇಂಜ್ ಮಾಡಬೇಕಾದ್ರೆ ಇನ್ನೇನಾಗಿರುತ್ತೋ ನಮ್ಮ ಪರಿಸ್ಥಿತಿ ಗೊತ್ತಿಲ್ಲ. ಅದು ಎಲ್ಲ ನೋಡೋಕ್ಕಿಂತ ಮುಂಚೆ ಚಾನಲ್ ಯಾರೆಲ್ಲ ಹೊಸಬರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ನನಗಂತೂ ಓಡಾಡಿ ಓಡಾಡಿ ಫುಲ್ಲು ಸುಸ್ತಾಗಿಬಿಟ್ಟಿದೆ ಫ್ರೆಂಡ್ಸ್. ಮಾತಾಡೋಕ್ಕೂ ಆಗದೆ ಇರೋಷ್ಟು ಸುಸ್ತಾಗ್ತಾಯಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತು, ಹೇಳೋಕ್ಕಾಗಲ್ಲ ಕೇಳೋಕ್ಕಾಗಲ್ಲ. ಎಷ್ಟು ಓಡಾಡಿದ್ರೆ ಮನುಷ್ಯ ಇರುತ್ತೆ ಹೇಳಿ. ಅಲ್ಲಿಂದ ಬಂದಿದ್ದು ಆಗ್ರಾ ಬಂದು ಆಗ್ರಾ ಬಸ್ ಹತ್ಕೊಂಡು ಮಾರ್ತಳ್ಳಿ ಬಂದಿದ್ದು. ಇವಾಗ ಮಾರ್ತಳ್ಳಿಯಿಂದ ಬಂದುಬಿಟ್ಟು ನಾವು ಮಾರ್ತಳ್ಳಿ ಮಾರ್ಕೆಟ್ಗೆ ಇಳಿಸಿ ಅಂತ ನಾವು ಹೇಳಿದ್ವಿ. ಫಸ್ಟ್ ಟೈಮ್ ನಾವು ಬಂದಿರೋದು, ಗೊತ್ತಿಲ್ವಲ್ಲ ಎಲ್ಲಿ ಇಳಿಬೇಕಂತ. ಬಸ್ಸಿನವ್ರು ಏನು ಮಾಡಿದ್ರು, ಇಲ್ಲಿ ಇಳಿಸ್ಬೇಕಾಗಿರೋ ದಾರಿನ ಹಿಂದೆ ತೊಗೊಂಡೋದ್ರು. ತು ಪೂರ ಮೂರು ಸ್ಟಾಪು ಹಿಂದೆ ತೊಗೊಂಡೋಗಿ ಇಳಿಸಿದ್ರು, ಮುಂದೆ ತೊಗೊಂಡೋಗಿ. ಆಮೇಲೆ ಉಲ್ಟಾ ಮತ್ತೆ ನಡ್ಕೋತ ಬಂದಿದ್ದು ಅಲ್ಲಿಂದ. ಅಲ್ಲಿಂದ ಪೂರ್ತಿ ನಡ್ಕೊಂಡು ಬಂದ್ವಿ, ಮತ್ತೆ ಹುಡ್ಕೊಂಡು ಹುಡ್ಕೊಂಡು ಬಂದ್ವಿ. ಬಂದಿದ್ದಕ್ಕೂ ಏನೋ ದಾರಿ ಸಿಕ್ತು. ಇಲ್ಲಿ ಬಂದು ನೋಡಿದ್ರೆ ಇದು ಶಿವನ ದೇವಸ್ಥಾನ. ಹಿಂದೆ ಒಂದು ಆಂಜನೇಯನ ದೇವಸ್ಥಾನ ಇದೆ. ಫಸ್ಟ್ ಒಂದು ಆಂಜನೇಯನ ದೇವಸ್ಥಾನ ಸಿಗುತ್ತೆ, ನೆಕ್ಸ್ಟು ಶಿವನ ದೇವಸ್ಥಾನ ಇದೆ ಮುಂದೆ. ಅಲ್ಲಿ ಬಂದು ಕೇಳಿದ್ವಿ, ಇಲ್ಲೊಂದು ಗಾಡಿ ನಿಂತಿದ್ದೆಲ್ಲ ಅವ್ರ ಹತ್ರ ನಾವು ಕೇಳಿದ್ವಿ ಎಲ್ಲಿ ಬರುತ್ತೆ ಅಂತ. ಅವರು ಹಿಂದ್ಗಡೆ ಒಂದು ಲೆಫ್ಟ್ ಸೈಡಲ್ಲಿ ಹೋದರೆ ನಿಮ್ಗೊಂದು ಅಂಗಡಿ ಸಿಗುತ್ತೆ ಹೋಗಿ ಅಂತ. ಅಲ್ಲಿಂದ ಹೋದ್ವಿ. ಅಲ್ಲಿ ಹೋಗಿ ಶಿವ ಆಂಜನೇಯನ ದೇವಸ್ಥಾನ ಹತ್ರ ಉಲ್ಟಾ ಮತ್ತೆ ಅಲ್ಲಿಂದ ನಡ್ಕೊಂಡು ಈ ಕಡೆಯಿಂದ ನಡ್ಕೊಂಡು ಬರೋದು, ಮತ್ತೆ ಅದೇ ರೋಡಲ್ಲೇ ಮತ್ತೆ ಉಲ್ಟಾ ನಡ್ಕೊಂಡು ಹೋಗೋದು. ಇಲ್ಲಿ ಕೇಳಿಕೊಂಡು ಮತ್ತೆ ಈ ರೋಡಲ್ಲಿ ಏನಾದರೂ ಇದೆಯಾ ಅಂತ ನೋಡಿದ್ವಿ, ಅಲ್ಲಿ ಇಲ್ಲ. ಈ ಕಡೆ ಮುಂದೆ ಹೋಗ್ಬೇಕಂದ್ರೆ ಅಲ್ಲಿ ಗೊತ್ತಿಲ್ಲ, ಈ ಸಂಧಿಯಲ್ಲಿ ಏನೋ ಇರ್ತಾವ ಅಂಗಡಿಗಳು, ಸೈಬರ್ ಇಲ್ಲಿ ಸಂಧಿಯಲ್ಲೆಲ್ಲ ಇರಲ್ವಲ್ಲ ಅಂತ ನಾವು ಅಂದ್ಕೊಂಡು ಮೇನ್ ಮೇನ್ ರೋಡೇ ಹುಡುಕ್ಯಾಡಿದ್ವಿ, ಅಲ್ಲೆಲ್ಲಿ ಸಿಕ್ಕಿಲ್ಲ. ಮತ್ತು ಅವ್ರ ಗಾಡಿಯವ್ರು ಹೇಳಿದ್ರು ಉಲ್ಟಾ ಆಂಜನೇಯನ ದೇವಸ್ಥಾನ ಕಡೆನೇ ಇದೆ, ಅಲ್ಲಿ ಹೋಗಿ ನೋಡಿ ಅಂತ. ಮತ್ತೆ ಉಲ್ಟಾ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಏ ಇದು ನೋಡು.
ಎಲ್ಲೆಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋದಾಗ ಈ ಬೆಂಗಳೂರಲ್ಲಿ ಹಳ್ಳಿಗಳಲ್ಲಿ ಬೇಕಾದರೆ ಎಲ್ಲಾದರೂ ಹೋಗಿ ಹುಡುಕಿ ನೋಡ್ಬೋದು.
ಅಂದ್ರೆ
ಸಿಟಿಯಲ್ಲಿ ಹುಡ್ಕೋದಂದರೆ ತುಂಬಾ ಕಷ್ಟ. ಎಲ್ಲಿಂದ ಎಲ್ಲಿವರೆಗೂ ಓಡಾಡ್ತಿದ್ವಿ ಅಂತಲೇ ಗೊತ್ತಿಲ್ಲ. ಅಲ್ಲಿ ಇಲ್ಲಿ ನೋಡಿದ್ವಿ, ಎಲ್ಲಿ ನಮಗೆ ಅದು ಅಂಗಡಿನೇ ಸಿಕ್ಕಿಲ್ಲ.
ಯಾಕಂದರೆ ನಮ್ದು ಅದೇ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂತ ಇಷ್ಟೊಂದು ಅಲ್ದಾಟ ಆಗ್ತಾಯಿದೆ. ಅದು ಒಂದು ಇದ್ಬಿಟ್ಟಿದ್ರೆ ಇಲ್ಲೇ ನಾವು ಇದ್ದ ಜಾಗದಲ್ಲೇ ಮಾಡಿಕೊಡ್ತಾಯಿದ್ರು. ಅದಿಲ್ಲ ಅಂತ ನಾವು ಅಲ್ಲಿವರೆಗೂ ಹುಡ್ಕೊಂಡು ಹೋದ್ವಿ. ಅವರು ಮಾಡ್ತಾಯಿದ್ರು, ಒಂದು ಟಿ ಸಿ ಮೇಲೆ ಮಾಡ್ತಿದ್ರು. ಆದರೆ ಅಂದು ಆಗ ಎಲ್ಲೇ ಹೋದ್ರೂ ಅದನ್ನೇ ಕೇಳೋದು. ಇವಾಗ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಚೇಂಜ್ ಮಾಡೋದು ಕಷ್ಟ, ತುಂಬಾ ಕಷ್ಟ. ಫಸ್ಟು ಸ್ಟ್ರೈಟು ಮಾರತ್ತಹಳ್ಳಿ ಮಾರ್ಕೆಟ್ ಇಳಿದ್ಬಿಟ್ಟು ಸ್ಟ್ರೈಟ್ ಬಂದುಬಿಟ್ರೆ ಇದು ಆಂಜನೇಯನ ದೇವಸ್ಥಾನ, ಅಲ್ಲೇ ಹಿಂದ್ಗಡೆನೆ ಶಿವನ ದೇವಸ್ಥಾನ.
ಅದೇನೋ ಹಾಕ್ಯಾರಲ್ಲ, ಹಾ ಬ್ಯಾನರ್.
ನಾವು ಈ ರೋಡಲ್ಲಿ ಬಂದ್ವಿ, ಇಲ್ಲೇನಾದರೂ ಇರುತ್ತಾ ಅಂತ. ಅವ್ರು ಹೇಳಿದ್ದು ಇದೇ ರೋಡಲ್ಲಿ ಇರುತ್ತೆ ಹೋಗಿ ಅಂತ. ಬಂದು ನೋಡಿದ್ರೆ ಈ ರೋಡಲ್ಲಿನೂ ಇಲ್ಲ ಅಂಗಡಿ.
ಕಾಲೇಜ್
ಇಲ್ಲಿಂದ ಅಲ್ಲಿವರೆಗೂ ಬಂದರೆ ಅಲ್ಲಿಗೆ ಲಾಸ್ಟ್ ಆಯಿತು. ಅಲ್ಲಿಂದ ಸ್ಕೂಲ್ ಇದೆ, ಈ ಕಡೆ ಯಾವುದೂ ಇರಲ್ಲ ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ಸು ನಡಿ ನಾವು ಇಲ್ಲಿಂದ ಸಿಗಲ್ಲ ನಮಗೆ ಹೇಳ್ಬಿಟ್ಟು ಮತ್ತೆ ಅದೇ ರೋಡಲ್ಲೇ ಮತ್ತೆ ಉಲ್ಟಾ ನಾವು ಮನೆಗೆ ಈ ಕಡೆ ಬಂದಿದ್ದು.
ಏನು
ಮತ್ತೆ ಹೊಳ್ಳಿ ತಿರ್ಗಾ ಆಂಜನೇಯ ದೇವಸ್ಥಾನ ಹತ್ರನೇ ಒಂದು ನಾಲ್ಕು ರೌಂಡು ಅಲ್ಲೇ ಹಾಕಿದ್ದು.
ಅದೇ ಶಿವನ್ ಟೆಂಪಲ್ ಇವಾಗ ಹೋಗಿದ್ವಲ್ಲ.
ಅಲ್ಲಿಂದ ಮತ್ತೆ ಹೇಳಿದ್ರು ಇಲ್ಲಿಂದ ಸ್ಟ್ರೈಟ್ ಹೋಗಿ ಲೆಫ್ಟ್ ಸಿಗುತ್ತೆ ಅಂತ. ಇಲ್ಲಿಂದ ಹೋಗಿ ಶಿವನ ದೇವಸ್ಥಾನ ಹತ್ರ ಲೆಫ್ಟಲ್ಲಿ ಹೋದರೆ ನಿಮಗೆ ಮತ್ತೆ ಅಂಗಡಿ ಸಿಗುತ್ತೆ ಅಂತ.
ಅಲ್ಲಿಂದ ಇಲ್ಲಿ ಹೋಗಿ ಸೈಕಲ್.
ಮತ್ತೆ ತಿರ್ಗಾ ಅದೇ ರೋಡಲ್ಲೇ ಬಂದಿದ್ದು. ಇದು ಶಿವನ ದೇವಸ್ಥಾನ. ಇದು ಈ ಕಡೆ ಒಂದು ರೋಡು, ಈ ಕಡೆ ಒಂದು ರೋಡು, ಸ್ಟ್ರೈಟ್ ರೋಡು. ಈ ಕಡೆಯಿಂದ ಮತ್ತೆ ನಾವು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾನೆ ಇದ್ದೀವಿ, ರೋಡಲ್ಲಾದರೂ ಸಿಗುತ್ತಾ ಇಲ್ಲ ಅಂತ. ಯಾಕಂದರೆ ಮೈಸೂರಲ್ಲೇ ಓಡಾಡಿ ಓಡಾಡಿ ಸಾಕಾಗಿ ಹೋಗಿತ್ತು ನನಗೆ. ಅಲ್ಲಿಂದ ಬಂದು ಮಾರನೇ ದಿವಸನೇ ಮತ್ತೆ ಬೆಳಗ್ಗೆ ಶುರು ಹಚ್ಕೊಂಡಿರೋದು ಇದು. ಇಷ್ಟು ನಡೆದಾಡಿ ನಡೆದಾಡಿ ಸಾಕಾಯಿತು. ಮತ್ತೆ ಇಲ್ಲಿಂದ ಬಂದು ಇಲ್ಲಿ ನಾವು ಈ ಅಂಗಡಿ ಸಿಕ್ತು, ಇಲ್ಲೇ ಮಾಡ್ತಾರೆ ಅಂತ ಬಂದಿದ್ದು. ಇಲ್ಲಿ ಬಂದು ಕೇಳಿದ್ವಿ, ಇಲ್ಲಿ ಮಾಡ್ತಾರೆ ಆದರೆ ಮಾಡೋರೇ ಇಲ್ಲ ಅಂತ ಹೇಳಿದ್ರು ಅವರು. ರಜಾ ಹಾಕ್ಕೊಂಡು ಹೋಗಿದ್ದಾರೆ ಅವರು, ಶನಿವಾರನೇ ಬರೋದಂತ ಹೇಳಿದ್ರು. ಸರಿ ಆಯಿತು ಬಿಡಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ವಾಪಸ್ ಬಂದು ಮತ್ತೆ ಒಬ್ಬರು ನಮಗೆ ಪರಿಚಯದವ್ರೊಬ್ಬರು ಫೋನ್ ಮಾಡಿದರು. ಅವ್ರು ಹೇಳಿದ್ರು ಇಂಥಲ್ಲಿದೆ ಅಂತ. ಹುಡುಕೊಂಡು ಹುಡ್ಕೊಂಡು ಲಾಸ್ಟಲ್ಲಿ ಪಕ್ಕದಲ್ಲೇ ಇದೆ ಮನೆ ಅವ್ರದ್ದು, ನಮಗೆ ಗೊತ್ತಾಗಿಲ್ಲ. ಆಮೇಲೆ ಹೋಗಿ ಕೇಳಿ ಬೆಳಗ್ಗೆ ಹೋದವರು <clears throat> ಮೂರು ಗಂಟೆವರೆಗೂ ಕೂತ್ಕೊಂಡ್ವಿ. ಹೋಗಿದ್ದ ಕೆಲಸ ಆಗ್ತಾಯಿತ್ತು, ಆದರೆ ದುಡ್ಡು ಜಾಸ್ತಿ ಕೇಳಿಬಿಟ್ರು, ಅದಕ್ಕಾಗಿ ನಾವು ಮಾಡಿಸ್ಲಿಲ್ಲ. ದುಡ್ಡು ಏನು ಹೊಸಿ ಕೇಳಲಿಲ್ಲ ಅವರು, ಜಾಸ್ತಿ ಕೇಳಿದ್ರು ಬೇಡ, ದುಡ್ಡು ಎಷ್ಟು ಕೇಳಿದ್ರಂತ ನಾನು ಹೇಳಲ್ಲ. ಆ ದುಡ್ಡು ಕೇ ಜಾಸ್ತಿ ಕೇಳಿದ್ರು ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬಂದ್ವಿ. ಈ ರೋಡಲ್ಲೆಲ್ಲ ಅದು ಟಿ ವಿಯಲ್ಲಿ ತೋರಿಸ್ತಾ ಇದ್ರಲ್ಲ ಮಾರ್ತಳ್ಳಿದ್ದು, ಆಮೇಲೆ ರಾಜಾಜಿನಗರದೆಲ್ಲ ಏನೋ ಸಿಲ್ಕ್ ಸರಿನಾ ಎಂತ, ಹಾಂ ಸುದರ್ಶನ್ ಸಿಲ್ಕ್ ಅಂತ, ಓ ಇಲ್ಲಿದೆಯಾ ಅಂತ ಅದು ಒಂದು ಸ್ವಲ್ಪ ವಿಡಿಯೋ ತಗೊಂಡೆ.
ಹ್ಮ್ ಸಿಲ್ಕ್, ಸುದರ್ಶನ್ ಸಿಲ್ಕ್.
ಹಾಗೆ ಮತ್ತೆ ಅಲ್ಲಿಂದ ಮತ್ತೆ ನಡ್ಕೊಂಡು ಮಾರತ್ತಹಳ್ಳಿ ಮಾರ್ಕೆಟಿಂದ ಮುಂದೆ ಬ್ರಿಡ್ಜ್ ಇದೆ, ಬ್ರಿಡ್ಜ್ವರೆಗೂ ನಡ್ಕೊಂಡು ಬಂದ್ವಿ. ಅಲ್ಲಿಂದ ಮತ್ತೆ ಅಲ್ಲಿಂದ ಬಸ್ ಸಿಕ್ಕಿಲ್ಲ ನಮ್ಗೆ, ಸಾಕಾಗೋಯ್ತು. ಅಲ್ಲಿಂದ ಮತ್ತೆ ಇಲ್ಲಿವರೆಗೂ ನಡ್ಕೊಂಡು ಬಂದು ಮತ್ತೆ ಇಲ್ಲಿ ನಿಂತ್ಕೋಬೇಕು, ಬಸ್ ಸ್ಟಾಪ್ ಒಳಗಡೆ ಹೋಗಬೇಕು. ಬಂದು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದೀವಿ. ಬಸ್ ನೋಡಿದ್ರೆ ಒಂದು ಬರ್ತಾ ಇಲ್ಲ. ಇದು ಯಾವ ಬಸ್ಸು, ಎ ಸಿ ಬಸ್ ಬರುತ್ತಲ್ಲ ಅದೇ ಜಾಸ್ತಿ ಬರ್ತಾಯಿತ್ತು. ಆದರೂ ಅದರಲ್ಲಿ ಒಂದು ಬಸ್ ಬಂತು ಫ್ರೆಂಡ್ಸ್. ತುಂಬಾ ಬೇಜಾರಾಗೋಯ್ತು. ಸಿದ್ಧಾರ್ಥಿಗೆ ಹೆಂಗೆ ಬೇಕಂದ್ರೆ ಹಂಗೆ ಬೈದ್ಬಿಟ್ಟೆ, ಬೈಸ್ಕೊಂಡೆಲ್ಲ ಏ ಅದಕ್ಕೆ ಹೇಳೋದು ತುಂಬ ಹುಷಾರಾಗಿರಬೇಕು ಬೆಂಗಳೂರಲ್ಲಿ ಓಡಾಡ್ಬೇಕಂದ್ರೆ.
ಹ್ಮ್
ಬಸ್ಸಿನವ್ರನ್ನೂ ಯಾಮಾರಿಸ್ತಾರ ಸಿಕ್ಕಾಪಟ್ಟೆ. ಇಲ್ಲಿ ಕೆಲಸ ಮಾಡಾಕತ್ತಿದ್ರು ನೋಡ್ರಿ. ಇದು ಏನು ಕೆಲಸ,
ಮ್ಯಾಲ ಇದು ಮಾಡುತ್ತಿದ್ರು.
ಅದು ಇದು ಅದು ಇದು ಯಾವುದದು ಮೆಟ್ರೋದು ಕೆಲಸ ಮಾಡತ್ತಾರ ನೋಡ್ರಿ.
ಮೆಟ್ರೋ ಮೆಟ್ರೋದು
ಏನೋ ಇದೆಲ್ಲ ನೋಡೋದೇ ಒಂಥರ ಮಜಾ ಮಜಾ ಅನಿಸ್ತೈತೆ ನನಗೂ. ನೋಡ್ರಿ ಇಲ್ಲೆಲ್ಲ ಮ್ಯಾಕ್ ಹೋಗ್ಬಿಟ್ಟೈತೆ ಅದು ಮ್ಯಾಲೆ ಕುಂದಿರ್ಸ್ಕೊಂಡು.
ಕ್ರೇನ್
ಅದನ್ನೆಲ್ಲ ಆಯಿತು. ಅದನ್ನ ಆದ್ಮೇಲೆ ಆಯ್ತು ನೋಡ್ರಿ, ಬಸ್ ಬಂದ ಮೇಲೆ ಬಸ್ ಹತ್ತಬೇಕೈತೆ ನೋಡ್ರಿ. ಬಸ್ ಬಂತು ಒಂದು ಬಸ್, ಆ ಬಸ್ ಹತ್ತಿದ್ವಿ. ಆ ಬಸ್ ಹತ್ತಿದ ಮೇಲೆ ಏನೈತಂತ ಅಂದ್ರೆ ಅವರು ಕಾಕಿ ಡ್ರೆಸ್ ಹಾಕ್ಬಿಟ್ಟವ್ರೆ. ನಾವು ಅಂದ್ಕೊಂಡ್ವಿ ಗೌರ್ಮೆಂಟ್ಸ್ ಬಸ್ ಅಂತ ಹತ್ಬಿಟ್ವಿ. ಏನಿಲ್ಲ ರೀ, ಈ ಸ್ಟಾಪು ಇಲ್ಲೇನು ನಿಂತ್ಕೊಂಡಿದೆ, ಇಲ್ಲಿಂದ ಹತ್ತಿ ಮುಂದೆ ಒಂದು ಸ್ಟಾಪು ನಾಲ್ಕೆ ಒಂದು ಐದು ನಿಮಿಷದ ಇಲ್ಲ, ನಡ್ಕೊಂಡು ಹೋದರೆ ಐದು ನಿಮಿಷ ಇಲ್ಲ, ಐದು ನಿಮ್ ಒಂದು ಎರಡು ನಿಮಿಷನೋ ಮೂರು ನಿಮಿಷನೋ ಅಷ್ಟೇ ಇದೆ ನಡ್ಕೊಂಡು ಹೋದ್ರೆ. ಅಲ್ಲಿಗೆ ಹದಿನೈದು ರೂಪಾಯಿ ಅಂದರೆ ಇಬ್ಬರಿಗೆ ಮೂವತ್ತು ರೂಪಾಯಿ ತೊಗೊಂಡಯ್ಯಪ್ಪ. ಸಿಕ್ಕಾಪಟ್ಟೆ ಹೊಟ್ಟೆ ಉರಿದು ಶಾಪನೇ ಹಾಕ್ಬಿಟ್ಟೆ ನಾನು, ತಲೆನೇ ಕೆಟ್ಟೋಯ್ತು, ಈ ಥರ ಮೋಸ ಮಾಡ್ತಾರಾ ಅಂತೇಳ್ಬಿಟ್ಟು. ಅಲ್ಲಿಂದ ತಿರ್ಗಾ ನಾವು ಇದಕ್ಕೆ ಬಂದಿದ್ದು, ಏನು ಆಗ್ರಾ, ಊರ ಹೆಸ್ರುಗಳು ಮರ್ತೋಗ್ಬಿಡ್ತೀನಿ.
ಅಗ್ರ.
ಆಗ್ರಾ ಬಂದು ಅಲ್ಲಿಂದ ಇಳ್ಕೊಂಡು ಮತ್ತೆ ಆಗ್ರಾಯಿಂದ ಒಂದು ಬಸ್ ಹತ್ಕೊಂಡು ಎಚ್ ಎಸ್ ಆರ್ ಲೇಔಟಿಗೆ ಬಂದು ಎಚ್ ಎಸ್ ಆರ್ ಲೇಔಟಿಂದ ನೋಡಿ ಇವಾಗ ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಇನ್ನು ಮನೆಗೆ ಹೋಗಿ ಮುಟ್ಟಿದ್ರೆ ಸಾಕು ಅನ್ನಂಗಿದೆ ಜೀವ. ಇವಾಗೆಲ್ಲ ಮುಖ ಎಲ್ಲ ಒಣಗಿ ಒಣಗಿ ತಾವರೆ ಆಗಿಬಿಟ್ಟಿದೆ. ಆ ರೊಕ್ಕ ಹೋಯ್ತಲ್ರಿ, ಮೂವತ್ತು ರೂಪಾಯಿ ಹೋಯ್ತು ಅಂತ ಸಿಟ್ಟು ಬಂತು, ಅಟ್ಟು ಗೊತ್ತಾಗಲ್ಲ ಬಸ್ನಾಗ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋದ್ರಿ, ನಾವು ಎಲ್ಲ ಒಂದೊಂದು ರೂಪಾಯಿಗೆ ಲೆಕ್ಕ ಹಾಕೋ ಪರಿಸ್ಥಿತಿಯಲ್ಲಿ ಈ ಥರ ಬಸ್ಸಿನವ್ರೆಲ್ಲ ಮೋಸ ಮಾಡಿದ್ರೆ ಭಾಳ ಸಿಟ್ಟು ಬರ್ತೈತಿ. ಏನು ಮಾಡೋದು, ಬಸ್ಸಿನವ್ರಿಗೆ ಏನು ಅನ್ನೋಕ್ಕಾಗಲ್ಲಲ್ಲ, ಅದಕ್ಕೆ ಸಿದ್ಧಾರ್ಥಗೆ ಬೈದೆ. ಲಾಸ್ಟಲ್ಲಿ ಮನೆಗೆ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡ್ವಿ. ಊಟ ತಿಂದಿರಲಿಲ್ಲ ಎರಡು ದಿವಸದಿಂದ, ಊಟ ಊಟ ಅನ್ನೋ ಥರ ಆಗ್ಬಿಡ್ತೈತಿ. ಮನೆ ಮೈಸೂರಾಗೂ ಹಾಗೆ ಆಗೋಯ್ತು ನಮಗೆ. ಟ್ರೈನಾಗ ಯಾರೋ ಊಟ ಕೊಟ್ಟರು, ಎರಡು ಹೋಳ್ಗೆ ಕೊಟ್ಟರು, ತಿನ್ಕೊಂಡು ಬಂದ್ವಿ ಮನೆಗೆ. ಇವತ್ತು ನೋಡಿದ್ರೆ ಅಲ್ಲೇ ಒಂದು ಸಮೋಸ ತಿನ್ಕೊಂಡು ಬಂದ್ವಿ ಅಷ್ಟೇ. ಏನಾತೈತ್ರಿ ದೆವ್ವಿನಂಥ ಮನುಷ್ಯರಿಗೆ ಒಂದು ಸಮೋಸ ಎಲ್ಲ ಏನೋ ಅಂತಾರಲ್ಲ, ಕ್ವಾಣ್ ತಿನ್ನೋರಿಗೆ ಪೂರಿ ಏನು ಈಡಂದಂಗೆ ನಮಗೆ ರೊಟ್ಟಿ ಚಪಾತಿ ತಿಂದ್ರೆ ಅಟ್ಟ ಹೊಟ್ಟೆ ತುಂಬ್ತೈತಿ, ಇವೆಲ್ಲ ಐಟಮ್ಸ್ ತಿಂದ್ರೆ ಹೊಟ್ಟೆ ತುಂಬಲ್ಲ ನಮಗೆ. ಹಂಗೆ ನಾವು ಊಟನೇ ಬೇಕು ನಮಗೆ. ಬಂದ್ವಿ, ಬಂದ ಪುರ್ಸೊತ್ತಿಗೆಲ್ಲ ನಮ್ಮ ಅಣ್ಣ ಟಿ ವಿ ನೋಡೋಕೆ ಶುರು ಮಾಡಿದ್ದ. ನಾವು ಗುದ್ದು ಬಿಡ್ತೀನಿ ಟಿ ವಿ ನೋಡ್ಲಕತ್ನಿ ಅಂದ್ರೆ ಫಸ್ಟ್ ಊಟ ಮಾಡಂತೇಳಿ ಮೊಸರಿತ್ತು, ಮೊಸರು ಉದುರುಬೇಳೆ ಮತ್ತು ಚಪಾತಿ ಮಸ್ತ್ ಚಾ ಜಡದು ನಡಿಯಪ್ಪ ಇನ್ನು ಸ್ವಲ್ಪ ನಿದ್ದೆ ಮಾಡೋಣ ಅಂತೇಳ್ಬಿಟ್ಟು ಊಟ ಮಾಡಿದ್ರಿ. ಊಟ ಮಾಡಿಬಿಟ್ಟು ಇನ್ನೇನು ರೆಸ್ಟ್ ಮಾಡೋ ಕೆಲಸ ನಮ್ಮದು.